ನಮಸ್ಕಾರ ಸ್ನೇಹಿತರೆ, Ragi Masti Mane YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಮ್ಮ ಹೊಲದಲ್ಲಿ ಏನೇನು ಬೆಲೆ ಹಾಕಿದ್ದೀವಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ 1.5 ಎಕರೆ ಜೋಳ ಹಾಕಿದ್ದೀವಿ. ಸೊ ಈ ಜೋಳನ ನಾವು ಸೇಲ್ ಮಾಡೋಕ್ಕೆ ಅಂತ ಹಾಕ್ಕೊಂಡಿದ್ದೀವಿ. ಸೊ ಒನ್ಸ್ ಜೋಳ ಕ್ರಾಪ್ ಕಂಪ್ಲೀಟ್ ಆದಮೇಲೆ ಹೇಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ. ಸ್ನೇಹಿತರೆ ನೋಡಿ, ಇದು ಲಾಸ್ಟ್ ಸ್ಟೇಜಲ್ಲಿ ಇರೋದು ಕ್ರಾಪ್. ಇದು 4.5 ತಿಂಗಳಾಗಿದೆ. ಸೊ ಇದು ಬಂದ್ಬಿಟ್ಟು ಇನ್ನೇನು ಕಟಿಂಗ್ ಸ್ಟೇಜಿಗೆ ಬಂದಿದೆ. ಇದನ್ನು ಕಟ್ ಮಾಡಿ ಮಾರ್ಕೆಟಿಗೆ ತೊಗೊಂಡು ಹೋಗ್ತೀವಿ. ನೋಡ್ಬೋದು. ಸೊ ಜೋಳ ಹಿಂಗೆ ಬರುತ್ತೆ ಗಿಡದಲ್ಲಿ. ಇದನ್ನು ಕಟ್ ಮಾಡಿಕೊಂಡು ಇದು ಮಾಡ್ತೀವಿ. ಮೊದಲಿಗೆ ನಾನು ತೋರಿಸಿದ್ದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಕ್ರಾಪು 20 ಡೇಸ್. ಇದು 20 ಡೇಸ್ ಕ್ರಾಪು. ಸೊ ಇನ್ನು ಇದು ಲಾಸ್ಟ್ ಸ್ಟೇಜಿಗೆ ಬರೋಕ್ಕೆ ಇನ್ನೂ ನಮಗೆ 4 ಮಂತ್ಸ್ ಟೈಮ್ ಬೇಕಾಗುತ್ತೆ. ಇದಕ್ಕೆ ನೀರು ಬಂದ್ಬಿಟ್ಟು ಎವ್ರಿ 2 ಡೇಸ್ ಒನ್ಸು ಇಲ್ಲ 3 ಡೇಸ್ ಒನ್ಸು, ಡಿಪೆಂಡ್ಸ್ ಅಪಾನ್ ತೇವಾಂಶ ನೋಡಿಕೊಂಡು ನೀವು ನೀರು ಕೊಟ್ಕೋಬೇಕಾಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಎರಡನೇದಾಗಿ ನಾಟಿ ಈರುಳ್ಳಿ ಹಾಕ್ಕೊಂಡಿದ್ದೀವಿ. ನಾಟಿ ಈರುಳ್ಳಿ ಬಂದ್ಬಿಟ್ಟು ಇದು 3 ಮಂತ್ಸ್ ಕ್ರಾಪ್ ಇದು. ಸೊ ಇದನ್ನು ನಾವು ಹಾಕಿ ಈಗ 20 ಡೇಸ್ ಆಗಿದೆ. ಸೊ ಇದು ಕ್ರಾಪ್ ಕಂಪ್ಲೀಟ್ ಆಗೋಕ್ಕೆ ಇನ್ನೂ ಒಂದು 2 ತಿಂಗಳು ಹಿಡಿಯುತ್ತೆ. ಸೊ ಆದಷ್ಟು ಈಗ ನೆಕ್ಸ್ಟು ವಿನಾಯಕ ಚೌತಿ ಹಬ್ಬ ಮುಗಿದ ಮೇಲೆ ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಸೊ ಮನೆಗೆ ನಾವು ಬೇಕಾದಷ್ಟು ನಾಟಿ ಈರುಳ್ಳಿನ ಹಾಕ್ಕೊಂಡಿದ್ದೀವಿ ಸ್ನೇಹಿತರೆ. ನಾಟಿ ಈರುಳ್ಳಿ ಯೂಸ್ ಮಾಡಿ ಅಡುಗೆ ಮಾಡಿದರೆ ಸಖತ್ತಾಗಿರುತ್ತೆ. ಸ್ಪೆಷಲಾಗಿ ಹೇಳಬೇಕು ಅಂದರೆ ನಾನ್ ವೆಜ್ಜಿಗೆ ಯೂಸ್ ಮಾಡಿದರೆ ಟೇಸ್ಟಾಗಿ ಅದ್ಭುತವಾಗಿರುತ್ತೆ. ನೀವು ಒಂದ್ಸಾರಿ ನಾಟಿ ಈರುಳ್ಳಿ ಯೂಸ್ ಮಾಡಿ ಅಡುಗೆ ಮಾಡಿ ತಿಂದು ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮನೆಯಲ್ಲೇ ನಾವು ಇದೇ ಈರುಳ್ಳಿ ಯೂಸ್ ಮಾಡ್ತಾಯಿದ್ದೀವಿ. ಈ ಸಲ ಹೊಲದಲ್ಲಿ ತೊಗರಿ ಬೀಜ ಹಾಕಿದ್ದೀವಿ. ನೋಡಿ ಫ್ರೆಂಡ್ಸ್, ಇದೇ ತೊಗರಿ ಗಿಡ. ಈ ತೊಗರಿ ಗಿಡ ಬಂದ್ಬಿಟ್ಟು ಇದು ಅಷ್ಟೇ 20 ಡೇಸ್ ಆಗಿದೆ. ಇದು ಡಿಸೆಂಬರ್ ಅಷ್ಟಿಗೆ, ಡಿಸೆಂಬರ್ ಮಂತ್ ಎಂಡ್ ಅಷ್ಟೊತ್ತಿಗೆ ಕ್ರಾಪ್ ಕಂಪ್ಲೀಟ್ ಆಗುತ್ತೆ. ಸೊ ನಾವು ಆದಷ್ಟು ತರಕಾರಿಗಳನ್ನ ಮನೆಯಲ್ಲಿ ಬೆಳ್ಕೊತೀವಿ. ಈ ತೊಗರಿ ಬೀಜ ಬಂದ್ಬಿಟ್ಟು ಒಂದ್ಸತಿ ಈಗ ಹಾಕ್ಕೊಂಡಿದ್ದೀವಲ್ಲ, ಸೊ ನೆಕ್ಸ್ಟು 2 ಇಯರ್ಸ್ವರೆಗೂ ನಮಗೆ ತೊಗರಿ ಬೀಜ ನಾವು ಅಂಗಡಿಯಲ್ಲಿ ಪರ್ಚೇಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನಾವು ಪರ್ಚೇಸು ಮಾಡೋದಿಲ್ಲ. ನಾನು ಅದಕ್ಕೆ. ಸೊ ಸ್ನೇಹಿತರೆ, ಆದಷ್ಟು ತರಕಾರಿಗಳನ್ನ ಮನೆಯಲ್ಲಿ ನಾವು ನಮ್ಮ ಹೊಲದಲ್ಲೇ ನಾವು ಬೆಳ್ಕೊಂಡು ತಿನ್ನೋಕೆ ಇಷ್ಟಪಡ್ತೀವಿ. ನಿಮಗೂ ಭೂಮಿ ಇದ್ದರೆ ನೀವು ಹೀಗೆ ಮಾಡಿ ಅಂತ ಸಜೆಸ್ಟ್ ಮಾಡ್ತೀನಿ. ಯಾಕೆಂದರೆ ಆರೋಗ್ಯ ಚೆನ್ನಾಗಿದ್ದರೆ ಅದಕ್ಕಿಂತ ಬೇರೆ ಆಸ್ತಿ ಪಾಸ್ತಿ ಇನ್ನೊಂದು ಬೇಕಾಗಿಲ್ಲ.
ಪ್ರಕೃತಿನ ಕಾಪಾಡಿ, ಸುರಕ್ಷಿತವಾಗಿರಿ. ಮತ್ತೊಂದು ವಿಡಿಯೋ ಜೊತೆಗೆ ಅತಿ ಶೀಘ್ರದಲ್ಲಿ ಬರ್ತೀನಿ. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. Bye, thank you.